ಯಾರ್ ನನ್ನ ಚಡ್ಡಿ ಕದ್ದೋರು? ಯಾರ್ ನನ್ನ ಚಡ್ಡಿ ಕದ್ದೋರು? ಕೆಂಪದು ಅಲ್ಲ, ಕರಿದು ಅಲ್ಲ, ಪಟ್ಟ ಪಟ್ಟಿದ್ದು, ಒಳಗ ಪ್ಯಾಚ್ ಹಚ್ಚಿದ್ದು. ಯಾರ್ ನನ್ನ ಚಡ್ಡಿ? ಇಷ್ಟ ಇರ್ಲಿ. ಏ, ಉಸಲೈತಿಲ್ಲ ಸತ್ತಿಗಿತ್ತಿ.
ಅಂತ ಹೊಟ್ಟೆ ಕೂಳಿಲ್ಲ ನಮ್ಮನೆ ಕುಂದಿರ್ತೀಯಲ್ಲೋ ದನ.
ಏ ನಿಮ್ಮವನು, ನನಗೇನು ಗೊತ್ತಿಲ್ಲ, ನಾ ಎಮ್ಮೆ ಕರ ಕುಂತಂತ ಮಾಡಿದ್ನ್ಯಾ.
ಕರನ ಕರಿ ಸೀರೆ ಉಟ್ಟಿಲ್ಲ, ಅದಕ್ಕ ನಿನಗೆ ಎಮ್ಮಿ ಕರ ಅಯ್ಯೋ ಮಾರಯ್ಯ,
ಹಾ. ಏ, ಯಾಕೆ ಅಳ್ತಿ ಒಲೆ?
ಬಗ್ಗ ಬಗ್ಗ ಬಗ್ಗು.
ಬಗ್ಲೆ
ಬಗ್ ಬಗ್ ಬಾ, ಬಗ್ ಬಾ.
ನೀ ಏನ ಕೇಳ್ತೈತಳ ಎಲ್ಲ.
ಕೆಳಗಿಳಿಸಲ್ ನನ್ನ ಅವಾಜ್ ಕೆಳಗಿಲ್ಲ.
ಏನ್ ಬಗ್ಗ ಬ ಯಾಕ?
ಅಲ್ ಬಗ್ಗಲ್ಲ, ಇಲ್ಲಿ ಬಗ್ಗ ಬಗ್ಗಲ್ಲ.
ಏನಾಗೈತಿ?
ಚೋಳ್ ಕಾಡ್ದೈತ.
ಚೋಳ್ ಕಡಿತು. ಆನಂದವೋ ಪರಮಾನಂದವೋ, ಆನಂದ ಪರಮಾನಂದವೋ, ಆನಂದವೋ ಪರಮಾನಂದವೋ. ನಿನಗ ಚೋಳ ಕಡೆ ಬದ್ಲಿ ಒಂದ ಡುಸ್ ಡುಸ್ ಹಾವು ಕಡಿಬೇಕಾಗಿತ್ತು.
ಯಾಕ ನಾ ಹಾವು ಕಡ್ಸ್ಕೊಂಡು ಸತ್ತಿದ್ನಂದ್ರ ನೀ ಏನು ಮೂರ್ ಹಾದಿ ಮಣ್ಣ ತಿಂತೀಯಲ್ಲ?
ನಾ ಯಾಕೆ ಮಣ್ಣು ತಿನ್ನಾಕ ಹೋಲಿ? ಈ ಊರಾಗ ಒಂದು ಹೊಸ ಪದ್ಧತಿ ಮಾಡ್ರ. ಹೆಂಡತಿ ಸತ್ತ ಗಂಡ ಪ್ರದೇಶ ಆಗ್ಬಿಟ್ನಂದ್ರ ಮನಿಗ್ ನಾಕ್ ನಾಕ್ ರೊಟ್ಟಿ ಕೊಡ್ತಾರಂತ. ಗುಂಡಣ್ಣ ಏನು ಕೆಲಸ ಮಾಡಲ್ಲ. ಗುಂಡಣ್ಣ ಎದ್ದನ್ನ ತಿಂದನ್ನ ಮಲಗಣ್ಣ, ಗುಂಡಣ್ಣ ಎದ್ದನ್ನ ತಿಂದನ್ನ ಮಲಗಣ್ಣ. ತಿಂದು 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 ದಪ್ಪಾಗಿ ಇನ್ನೊಂದು ಹೊಸಾದ ಮದ್ವಿ ಮಾಡ್ಕೊಂತಿನ. ಹೊಸ ಬರ್ತಾ ಬಿಡ.
ಬರ್ತಾವ ನಿನ್ನ ಮಾನ್ಗಡೆ ಹೊಸ ಮದ್ವೆ ಮಾಡ್ಕೊಂಡು ನೀ ಸುಖವಾಗಿರಾಕ್ ಬಿಡ್ತೀರ ಅಂತ ತಿಳ್ಕೊಂಡೇನು?
ಹಾ, ಹೊಸ ಇದು ಚಿನಿಗೆ ಹೊಸದ
ನೋಡಪ್ಪ, ಆಗ್ಲೇ ಒಳಗ್ ಕಾಳಾಕ್ಯಾನ ಹುಷಾರ ಹೊಸಬಿ.
ಹೊಸ್ಪಿ. ಆ ನೋಡ್ತಿ,
ಲೇ, ನಿನ್ನ ಸುಖವಾಗಿರಾಕ್ ಬಿಡಂಗಿಲ್ಲ ಇಲ್ಲಡ, ದೆವ್ವಾಗಿ ಬಂದು ನಿನ್
ನಿನ್ನ ಗೋರಿ ಮಾಲ ಬಾರಿ ಕಂಟಿ ಮುಳ್ಳು ಬಡಿತಿನ್ನ.
ಬಿಡಂಗಿಲ್ಲ ಮಗನ, ಬ್ರಹ್ಮ ರಾಕ್ಷಸಿಯಾಗಿ ಬರ್ತೀನಿ.
ನಿನ್ನ ನಂಗೆಲ್ಲ ಗೊತ್ತೈತಿ, ಹೆಜ್ಜಾಗ ಸಜ್ಜಿ ಬಿತ್ತು ತಿನ್ನ. ಎರಡು ರಗಡ ಆಗ್ಯಾವ. ಹಾ, ಕಾಗಿ ಜೊತೆಗೆ ನೀನು ಮತ್ತ
ಯಾಕ ನಿನ್ನ ಮಾರ್ಗಡಿ ಒಲಿ ನಲ್ವಿನ ಮೇಲೆ ಏನಿಟ್ಟಿದ್ದೆ?
ಅಲ್ಲಿ ಒಲಿ ನೆಲುವಿನ ಮೇಲೆ ಇವತ್ತಿ ಉಂಡಿ ಇದ್ದು.
ಯಾಕೆಪ್ಪ ಬೇರೆ ಎಲ್ಲೂ ಸಿಗ್ಲಿಲ್ಲ ನೀಡಾಕ್ ನಿನಗ?
ನೀ ತಿಂತೀಯಲ್ಲ ಅದಕ್ಕೆ.
ಅಲ್ಲ, ನನ್ನ ಗಂಡ ನನ್ನ ಸಲುವಾಗಿ ತಿನ್ನಕೇನು ತಂದಾನ ತಿಳ್ಕೊಂಡು ಒಲಿ ಮೇಲೆ ಕಾಲಿಟ್ಟು ಮ್ಯಾಲೆ ಕೈ ಹಾಕದೆ ಬಡಕ್.
ಅಬೇ ಆ ಪುಟ್ಟ ಹೊಯ್ಕೋತಾರ ನನ್ನ ಹೆಸರು. ಆ ಒಲಿ ಮೇಲೆ ಕಾಲಿಟ್ಟ ಹೇ, ಒಲಿ ಅಂದ್ರೆ ಏನದು?
ಏನು
ದೇವ್ರದು, ಅನ್ನಪೂರ್ಣೇಶ್ವರಿ ಅದು.
ಗೊತ್ತು?
ಏನ್ ಗೊತ್ತು? ಅದಕ್ಕೆ ಕಾಲಿಡಕ್ ಹೋಗಿದ್ಯಾನಲ್ಲಿ? ಹೇ ನಿನ್ನವನ. ಆ ಬೆಳಿಗ್ಗೆ ಎದ್ಕೊಳ್ಳೆ ಜಳಕ ಮಾಡಿ ಒಲಿ ತೊಳೆದು ಪೂಜೆ ಮಾಡಿ ಗಂಡನ ಪಾದ ತೊಳೆದು ನೀರು ಕುಡಿಬೇಕು ನೀವು. ಹಾ, ಹಿಂಗ ಹೇಸ್ಕೊತೀರಿ 108 ರೋಗ ಬರ್ತಾವ ನಿಮಗ. ನಮ್ಮ ಪಾದ ಎದಕ್ ತೊಳಿಬೇಕಂದ್ರ ನಾವ್ ಎಲ್ಲಾ ಕಡೆ ಅಡ್ಡಾಡಿ ಬಂದ್ಬಿಟ್ಟಿರ್ತೀವಲ್ಲ. ನಾ ಈಗ ಬರೇಗಾಲಿಲಿ ಹೋಗಿದ್ದೆ ಹಿಂದ ಮೂಲ್ಯಾಗ,
ಶಿವ ಶಿವ ಹೇಳ್ಬಾರ್ದು ಕಾಲಿಟ್ಟಿಲ್ಲ ಶಿವ.
ಏನೋ ಈಗ ನಾ ಅಡ್ಡಾಡಿ ಬಂದ್ಬಿಟ್ಟಿರ್ತೀನಲ್ಲ, ಅದನ್ನು ನೀನು ಗೆಬ್ರಿ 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 ತಿಂದು ಬಿಟ್ರ ಯಾವ ರೋಗನೂ ಬರುದಿಲ್ಲವಿ. ಅದೆಲ್ಲ ಬಿಡ್ತೀರಿ. ಹಾಳ್ ಮಕ್ಕದಾಗ ಎದ್ದವ್ರ ಯಾವ ನನ್ನ ಗಂಡ ಏನ ತಿನ್ನಾಕ್ತಣ್ಣ ಅಂತ ಅಡಿ ಅಂತೇಳಿ ತಗೊಳಕ್ ಹೋಗ್ಬಿಟ್ಟಿ. ಅನ್ನಪೂರ್ಣೇಶ್ವರಿಗೆ ಸಿಟ್ಟು ಬಂದ್ಬಿಟ್ಟೈತಿ, ಚೋಳಾಗಿ ಪಟ್ಟಂತ ಹೊಡೆದ್ ಬಿಟ್ಟೈತಿ. ಅಳಬೇಡ ನೀ.
ಯಾಕ ನಾನು ಎದ್ದೆಲ್ಲ ಕೆಲಸ ಮಾಡಂಗಿಲ್ಲೇನು?
ಎಷ್ಟು ಗಂಟೆ?
ಬೆಳಗು ಮುಂಜಾನೆ 12 ಗಂಟೆಗೆ ಎದ್ದು 1 ಗಂಟೆ
ತಡಿ, 12 ಬೆಳಗ ಮುಂಜಾನೆ ಯಾವ ಅನ್ನ ಅವನ. ಹಾ, ಬರಬರಿಲ್ರಿ ನೋಡು.
ಎಷ್ಟು ಹೊಟ್ಟೆ ಕಿಚ್ಚೈತ ಅಯ್ಯಪ್ಪ ನಿಮ್ಗೆಲ್ಲರಿಗೂ.
ಹ್ಮ್
12ಕ್ಕ ಹಿರಿಯ ನಾನ್ ಎಚ್ಚರ ಆದಾಗ ಎದ್ದು 1 ಗಂಟೆಗೆ ಒಲಿ ಸಾರಿಸಿ
ಹ್ಮ್ ನಿನಗೆ ಎಚ್ಚರ ಆದಾಗ ಎದ್ದು ನಿನಕಿನ್ನ ನಾ ಕತ್ತಿ ಸಾಕಿನ ಅದರ ಚಲೋ ಐತಿ ನೋಡು.
ಕತ್ತಿ ಸಾಕೇ ಬಿಟ್ಟು
ಅಯ್ಯ, ದಿವ್ಸ ಸುರ್ನ ಐತಿ ಲದ್ದಿ ಬೆಳೆಯದು.
ನಿನ್ನ ಕರ್ಮ.
ಹ್ಮ್,
3 ಗಂಟೆಗೆ ವಾಪಸ್ ಮಕ್ಕೊಂಡ್ಬಿಡ್ತೀನಿ.
ಮತ್ 3 ಗಂಟೆಗೆ ಬರ್ರಿ. ಅವನ ಹಾ, ನೀ ಸಾಯ್ತಿ ಅಳ್ಳಿ ಹೇಳ.
ಅಲ್ಲಪ್ಪಿ, ಚೋಳ್ ಕಡಿತು.
ಏನ್ ಮಾಡ್ಲೆ?
ಅದು ಚೋಳು ಚೋಳು ನೋಡಕ ಇಷ್ಟುದ್ದ ಇಷ್ಟು ದಪ್ಪ ಮ್ಯಾಲಿಟ್ಟಿಟ್ಟುದ್ದ ಕೂದ್ಲಿದ್ದು ಬಾಳ ಚಂದ ನೋಡಿ ನಾನು.
ಹೆಂಗಿತ್ತು? ಹ್ಮ್, ಒಟ್ಟು ಕರೆಕ್ಟಾಗಿ ನೋಡಿ ಅಳ್ ನೋಡಾಕಿ.
ಏನ್ ಬಿಟ್ರ
ಅದು ಕಡ್ದಿದ್ದ ಜಾಗ ಗೊತ್ತಿಲ್ಲ ಆಕಿಗೆ, ಅದ್ರ ಕೂದ್ಲು ಕೂದ್ಲು ನೋಡಿ ಅಳ್ ನೋಡು ಅವನು. ಇಲ್ಲ, ನೀ ಸಾಯ್ತಿ ಬಿಡು ನೀ.
ಸಾಯ್ತೀನಿ.
ನಾ ಹೊಸಾದ ಫಿಕ್ಸ್ ನೋಡ,
ಅಯ್ಯಯ್ಯೋ, ನಿನ್ನ ಹೆಂಡತಿಗೆ ಇಷ್ಟೆಲ್ಲ ತ್ರಾಸಾಗಿ ಸಾಯಾಕತ್ತಾಳಂದ್ರು ನಿನಗ ಅಳು ಬರವಲ್ದೇನೋ?
ನಾ ಹೊಸಾದ್ ನೋಡ್ಕೊಂಡೇನಿ ವ್ಯಾಣ. ನಾ ಅಳಲ್ಲ,
ಕಣ್ಣಾಗ ಬಳ್ಳ ಚುಚ್ಕೊಂಡಳು, ನಿನ್ನ ಕಿವಿ ಕಿತ್ತು ಮೇಲಕ್ ಮಾಡ್ತೀನಿ.
ನಾ ಅಳಲ್ಲ. ಕಿವಿ ಕಿತ್ತು ನಲ್ಲಕ್ ಬಡ್ಯಾಕ ಅದೇನ್ ಚಪ್ಟ ಚುಟ್ಟಿ ಮಾಡಿ ಏನ್ಲೇ? ಏನು ಚಲೋ ತಗೊಂಬಂದಿವ, ಯಾವ್ದು ಸಿಗ್ಲಿಲ್ಲ ಎಲ್ಲಿ ನಿನಗ?
ಹಂದಿಗೊಟ್ಟದ್ದ, ಹಳೆ ಹಂದಿಗೊಟ್ಟದ್ದ.
ನಿನಗ ಹೊಟ್ಟೆ ಅಂತ ಮಾಡಿದ್ದೆ.
ಹೋಗಿ ಕುಂದ್ರ ಪುರುಷತ್ತಿಲ್ದ ಹುಡ್ರು ಕುಡ್ರು ಕುಡ್ರಕಂತ ಬಂದ ಬಿಡ್ತಾವ.
ಹ್ಮ್,
ನಾವೇನ ತಗೊಂಡು ಮನೆಗೆ ಹೋಗ್ತೀವನು? ನಿಮಗ ಬಿಟ್ಟು ಹೋಗಲ್ಲ. ಹಂದಿಗಳೇ, ಗದ್ಲ ಗಲಾಟಿ ಮಾಡಬೇಡಿ, ಸಾಲು ಸಾಲಾಗಿ ಬನ್ನಿ. ಅಲ್ಲೊಂದು ಅಲ್ಲೊಂದು ಗುಂಪಿಟ್ಟಿರ್ತೀವಿ, ತಗೊಂಡು ಹೋಗ್ಬೇಕೇನಪ್ಪ?
ಇಲ್ಲ, ತಗೊಂಡಾಗ ಮನೆ ಫ್ರಿಜ್ನಾಗ ಇಡೋದನ್ನ.
ಅದೇನು ಕೈಮ ಉಂಡಿ ಮಾಡಿ ನೀ ತಿಂತೀಯ ಅನ್ನೋದನ್ನ ಬಂದಾನೆ. ಸಾವ್!
ಮೊದ್ಲ ತಂಡು ಒಂದು ನೀರು ಮುಟ್ಟಬಾರ್ದು ಅಂತೇಳಿ ಹಿಂಗ ತಗೊಂಬಂದ್ರು ಈ ನಮನೆ ಗಂಟು ಬಿದ್ದಾವ.
ಏಯ್,
ಇಲ್ಲೇ ಜಾಗ ಚಲೋ ಐತಿ, ಇಲ್ಲೇ ನಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಬಿಡಮ್ಮ. ಅಪೇಕ್ಷೆ ಮೀರಿ ಕುಂದ್ರಬೇಕಾನ ಏನೆಂದು ಅವ್ವ, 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 ಅವ್ವ.
ನನಗ್ಯಾಕೋ?
ಏ, ಏ, ಏ.
ಇದು ಇದು ಕಾಣುವಲ್ತೆ ನಿನಗ?
ನಾ ಯಾವ್ದೋ ಒಂದು ನೀಲಿ ಕಲರ್ ಹೊಡೆದು ಕುಂದ್ರಿಸ್ಯಾರ ಅಂತ ಮಾಡೀನಿ.
ನೀರಿ ಕಲರ್ ಬ್ಯಾರೆ ಗ್ರಹದಿಂದ ಬಂದೈತಿ ಇದು.
ಯಪ್ಪ ಬಂಗಾರು ಬಾಯ್ ಮಾಡಿದ್ವಿ ಚಲೋ ಆತನಿ.
ಇಲ್ಲ ಅಂದ್ರ
ಹೌದು,
ತಲಿ ಮ್ಯಾಗ ಎಷ್ಟಿಡಿ ಭೂತ ಕುಂದಿರ್ತೈತಿ.
ಇದೇನ್ ಡಿಸೈನ್ ಐತಲ್ಲ, ಓಟ್ ನಿನ್ ಮಕದಾಗ ಇರ್ತಿತ್ತು.
ಹೊಸಾದ ತರವಲ್ರ, ಹೊಸಾದ ಯಾವಾಗ ತರ್ತಾರಂತ ವಿಚಾರ ಮಾಡಿ.
ಇಲ್ಲೋಡು, ಮನಿ ಮಠ ಹಿಂಗ ಹೊಕ್ಕಿದ್ದೆ. ಯವ್ವ ಏನ್ ಹೊಡದ್ನ ಪಂಡಿತ, ಯವ್ವ ಹಿಂಗ ಹೊಕ್ಕಿದ್ ನೋಡಿ.
ಯಪ್ಪ ಅಲ್ಲ, ಎಲ್ಲ ಹೋಳಿಗೆ ಕರಗಡೆ ಬೆಲ್ಲ ತಿಂದು ಬಂದಿದ್ದೆ ನಾ ಈಗ.
ಹಾ, ಹೋಳಿಗೆ ಕರ್ಬಡಬು, ಆಮೇಲೆ ಕರ್ದಿದ್ ಮೆಣಸಿನ್ಕಾಯಿ, ಆ ಮೆಣಸಿನ್ಕಾಯಿ ಹಂಗ ಕೊತ್ತಂಬರಿ ಮೆಣಸಿನ್ಕಾಯಿ ಓಟ್ ಮಕ್ಕದ ಮೇಲೆ ಕುಂದಿರ್ತಿದ್ವು.
ಇದು ಬಂಗಾರ, ಇದು ಗಂಡಸರ್ದು ಹೆಂಗಸರು ಬರಬಾರ್ದು.
ಏ ಅವ್ರ ಜಾಗ ತುಂಬೈತಂತ ಈಗ.
ತುಂಬುದಕ್ಕ ಗಂಡ ಆಕ್ರಮಣ ಮಾಡ್ಕೊಂಡ್ರ ಏನು ಸಾಲ್ತದು?
ಹೌದ್ ಹಂಗೆ
ಗೌರ್ಮೆಂಟ್ ವತಿಯಿಂದ 2000ನು ಬರ್ತಾವ್, ರೇಷನ್ ರೊಕ್ಕನು ಬರ್ತಾವ್, ಇನ್ನ ಏನ್ ಕೊಡ್ಬೇಕು ಇವಕ್ ನಾವು?
ಇದು ಜಗನು ಕಸ್ಕೋತಾರೆ.
ಎಲ್ಲಿ ಕುಂದ್ರದು ನಾವು ಇನ್ನು?
ನಾವ್ ಹಂಗೆ ಹೋಗೋದು ಬೈಕ್ ತಗೊಂಡು.
ಆಯ್ತಾಯ್ತು, ನೀರ್ ತಂದಿರಿ ಇಲ್ಲ? ಬರ್ತೈತಿ, ನೀವು ಹಿಂಗ ಬರ್ತೀರ ಅಂತೇಳಿ 5 ಲೀಟರ್ ತಿಂದಿ ನೀರ್, ಚಿಂತೆ ಮಾಡಬೇಡ.
ಹ್ಮ್ ಹ್ಮ್
ಏ ಗುಂಡ್ಯಾ, ನೀವ್ ಹೋಗ ಅಲ್ಲಿ ಕುಂದ್ರು.
ಯಾಕ?
ಗಂಡಸ್ರು ಆಗಿ ಬರಂಗಿಲ್ಲೋ ನನಗ, ನೀ ಇಲ್ಲೇ ಕುಂದ್ರು, ಕಷ್ಟ ಸುಖ ಮಾತಾಡು.
ಹಾ ಹಾ ಹಾ.
ನಾಳೆ ಏನು 25ಕ್ಕ
ನೀ ಮೌನ ಕಷ್ಟ ಸುಖ ಮಾತಾಡಕ್ ಬರ್ತೀಯ ಇಲ್ಲಿ? ಅವ್ ಚೋಳ ಕಡ್ದದಂತ ಹೊಯ್ಕೊಳಕತ್ತಾಳ ಆಕಿ.
ಕೇಳ ಕಡಿ.
ಮತ್ತ
ಬಾಗ್ರಿ.
ಓಯ್, ಏನು ಬಗ್ಗವ್ರ ಗಂಟು ಬಿದ್ದಿರಪ್ಪ ಯಪ್ಪ ನನಗ.
ಯಾಕ
ಬಗ್ಗ ಬಗ್ಗ ಏನದು?
ಅಕ್ಕಿನ ಅಂದ್ಲು ಬಗ್ಗಿ ಬಿಡು ನೀ ಬಗ್ಗು
ಈ ಬಗ್ಗಲ್ಲ ಬಗ್ಗ ಬಗಲ್ ಇವತ್ತೈತಿ ಅಂತ ಬಗ್ಗಲ್ ತಗೊಂಡ.
ಉರಿ. ನೀ ಗೊಸ್ತೇ ನಾ ಗೊತ್ತಿಲ್ಲ ಈಗ ತಣ್ಣೀರು.
ಏನು ನೀ ಸಡ್ಲ್ ಬಿಟ್ರೆ ಗೊಜ್ಜವನ ನೀನು.
ಚೇಳು ಕಡ್ದೈತಿ, ಎಲ್ಲಿ ಕಡ್ದೈತಮ್ಮ? ಎಲ್ಲಿ?
ಅದು ಅದು ಇಲ್ಲಿ
ಸುಮ್ಮನಿಂದ್ರಲ್ಲಿ ತೋರ್ಸಾಕತ್ತಾಳ ಅಕ್ಕಿ.
ನಿಮಗ ಬಗ್ಗಕ್ ಆಗಲ್ಲಲ್ಲ.
ಬಗ್ಗತೀನಿ, ಹೆಣ್ಮಕ್ಳ ಸಂಬಂಧ ಬಗ್ಗತೀನಿ.
ನನಗ್ ಗೊತ್ತೈತಿ, ನನಗ್ ಗೊತ್ತೈತಿ.
ಎಲ್ಲಿ ಬಾಲೆ ಬಾಯಾಗ್ರ ತುರುಕ ಬಾ. ಅದನ್ನ
ಎರಡು ಬಟ್ಟಿನ ಸಂಧ್ಯಾಗ
ಜಾಗ ನೋಡಿ ಹೊಡೆದೈತ್ಲಿ ಅದು. ಬಲೆಟ್ಟೆ ಚೇಳ ಐತ.
ಭಾರಿ ಚೋಳ ಅಂತ.
ಚೇಳು ಹೆಂಗಿತ್ತಮ್ಮ ಅದು?
ಇವ್ರ ಮುಂದೆ ಹೇಳಿ
ಏ ಅದ್ರ ಬಗ್ಗೆ ವರ್ಣನ ಬಹಳ ಚಂದ ಮಾಡ್ತಾಳ.
ಹ್ಞೂ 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 ಹ್ಞೂ
ಪಂಡಿತ್ರ, ಚೋಳು ಇಷ್ಟುದ್ದ
ಇಷ್ಟುದ್ದ
ಹ್ಞೂ
ಇಷ್ಟು ದಪ್ಪ ಇಷ್ಟುದ್ದ ಕೂದ್ಲಿದ್ದು. ಗುಂಗ್ರ ಇರ್ಲಿಲ್ರಿ ಅವು.
ಕಟಿಂಗ್ ಏನಾರು ಮಾಡಿಸಿತ್ತನ?
ಎದ್ರ ಕಟಿಂಗ್ ಹೊಡಿಸಿತ್ತದು, ಅದಕ್ಕ ಎದ್ದಿದ್ದು ಕೂದ್ಲವು.
ಅದಕ್ಕೆ ಗುಂಗ್ರಾಗಿ.
ಅದು ಇನ್ನೊಂದ್ ಏನಾಗಿತ್ತು, ಹೆಬ್ಬುಲಿ ಕಟಿಂಗ್ ಮಾಡಿಸಿತ್ತದು. ಮೂಗಿಗೆ ನತ್ತಾಕಿತ್ತು, ಕಾಲಿಗೆ ಗೆಜ್ಜಿ ಕಟ್ಟಿತ್ತದು.
ಬಿಡು.
ಹಂಗ ಹೆಂಗ್ ಬರಾಕತ್ತಿತ್ತು? ಜಲಕ ದಿಕ್ಕಲಾಜ ಜಲಕ ದಿಕ್ಕಲಾಜ, ಕಡಿತೀನಿ ಬಾರ ಕಡಿತೀನಿ ಬಾರ ಅನ್ನಕ.
ಹಂಗ ನಂಗೆಲ್ಲ ಅದು ಹಲ್ಲ ತಿಕ್ಕಲಾಜ ಹಲ್ಲ ತಿಕ್ಕಲಾಜ ಏಕ್ ಬಾರ್ ತಿಕ್ಕು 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 ತಿಕ್ಲಾಕ ಜ.
ಪೇಮೆಂಟ್ ಕೊಡಿಸ್ತೀರಿ ನೋಡಿ.
ಒಂದು ಬಂಗಾರು
ಆ ಬಿಡು, ನಿನ್ ಮಗಳು ನೋಡ್ಕೊಂಡು ಹೋಗ್ತೀನಿ ನಾನು.
ಸುಮ್ ಕುಂದ್ರಲೇ, ಸುಮ್ ಕುಂದ್ರು ಬಂಗಾರು. ಅದು ಚೇಳು ಕಡ್ದದಲ್ಲಮ್ಮ, ಬಲೆಡ್ಡವಾದ ಚೇಳಿದು, ನಾಗರ ಜೋಡಿ ಸರಸಾಡುವಂತ ಚೇಳಿದು.
ಈಕಿ ಸಾಯ್ತಾಳೋದಿಲ್ಲ ಈಗ.
ಸಾಯ್ತಾಳ ಸಾಯ್ತಾಳ
ನನಗ ಹೊಸಾದ ಫಿಕ್ಸ್.
ಪಿಂಡ್ರಿ ಮಗನ, ಸಾಯಕ್ ನಾ ಬಿಡ್ತೀನಿ ಅನ್ಲಿ, ನಾ ಬದುಕಿಸ್ತೀನಿ ಅದನ್ನ.
ಅವು ಹಂಗೆ ಇರ್ತಾವ, ಬದುಕಿಸ್ತಿ.
ಹೌದು, ಈಗ ಇದಕ್ಕ ಚಿಕಿತ್ಸೆ ಮಾಡ್ಬೇಕ ನಾ.
ಕಿಚಕನ ಕಾಲ ಕಡಿತಾರಂತ.
ಅಯ್ಯೋ, ನನ್ನ ಕಾಲ್ ಕಡಿದ್ರೆ ನಾ ಹೆಂಗ್ ನಡಿಲೇ? ಏ ನಮ್ಮವ್ವ, ನನ್ನ
ಇಲ್ಲ ಐತನ ಬಟನ್ ಅದ್ರದ ಏನ್ ಮಾಡ್ತೀವಿ? ಹಂಗಲ್ಲಮ್ಮ, ಇದಕ್ಕೀಗೆ ಉಪ್ಪು ಶಮನ ಮಾಡ್ಬೇಕು.
ಕಾಲ್ ಕಡ್ದಿರ್ತಾರಲ್ಲ, ಅದನ್ನ ಉಪ್ಪು ಖಾರ ಹಾಕಿ ಫ್ರೈ ಮಾಡ್ತಾರಂತ.
ನನ್ನ ಕಾಲು ಉಪ್ಪು ಖಾರ ಹಾಕೊಂಡ್ ತಿಂದ್ರ ಮುಂದ ನನ್ನ ಗತಿ ಹೆಂಗೆ? ನಾ
ಎಷ್ಟು ಸಲ ಬೇಕು ಹೇಳ ಸಲ.
ಏ ಚಂದ ಐತಿ. ಹಂಗಲ್ಲಮ್ಮ, ಇದಕ್ಕೀಗ ಏನ್ ಮಾಡ್ಬೇಕು? ಕನ್ಸಲ್ಟಿಂಗ್ ಮಾಡ್ಬೇಕು.
ಕೋಳಿ ಕಾಲ್ ಜೋಡಿಸ್ತಾರಂತ.
ಮಂದವ್ ನಾಣಿ ಹೊಡ್ದಂದ್ರ.
ಮುಗಿತಂದ.
ಮುಗದ ಬಿಟ್ಟೈತಿ, ಮತ್ತೇನೈತಿ ಮುಂದೀಗ? ಹಂಗಲ್ಲಲೇ. ಏ ಮುಚ್ಚ ಬಾಯ್. ಈಗ ನೋಡು, ಬಡಿಗೆ ಚಾಲು ಹಾಕವ್ ನೋಡಿ ಈಗ. ಹಾ, ಈಗ ಚೇಳು ಕಡ್ದಿದ್ಯಲ್ಲ, ಆ ಜಾಗದಲ್ಲಿ ಮೊಲ ಮಚ್ಚಿ 3 ತಿಂಗಳು ಎದುರು ತಿಕ್ಕಬೇಕು.
ಹೆಂಗ?
ಹಿಂಗೆ ಬೂಮ್ ಬೂಮ್ ಬೂಮ್.
ಏನ್ ಬ್ಯಾಕ್ಗ್ರೌಂಡ್ ಕೊಡ್ತೀರಿ ನೀವು?
ಅದು ಹಂಗ ಮ್ಯೂಸಿಕ್ ಮಾಸ್ಟರ್ ಆಗ್ಬಿಟ್ಟಿನ.
ಹಾ ಹಾ ಎಸ್.
ಇನ್ನು 3 ತಿಂಗಳು ಹೊಟ್ಟಿಯಲ್ಲಿ ಗುಳಿಗೆ ಕೊಡಬೇಕು, ಕೈಯಲ್ಲಿ ಕೊಡೋದಿಲ್ಲ, ಖುಷಿ ಹೋಗ್ಬಿಡ್ತೈತಲ್ಲ.
ಹೆಂಗ ಮತ್ತ? ಹಾ,
ಆಕೆನ ದೂರ ಕುಂದ್ರಿಸಿ ಅಮ್ಮ ಬಾಯ್ತಿಗೆ ಇನ್ನು 3 ತಿಂಗಳು ಇಂಜೆಕ್ಷನ್ ಮಾಡ್ಬೇಕು.
ಅದನ್ನ ನಾ ಮಾಡ್ತೀನಿ.
ಹೆಂಗ ಏನ್ ಗುದ್ಲಿ ತಗೊಂಡ ಹಡ್ಡಾಗತ್ತೀಯ ಅಂದೆ? ಹಂಗ ಮಾಡಿ ಸತ್ತ ಹೋಗ್ಕಳ. ಸೂಕ್ಷ್ಮಿಂದ ಕೊಡ್ಬೇಕು.
ಹೆಂಗ?
ಸೂಜಿ ಚುಚ್ಚೈತೆ ಇಲ್ಲ ಅನ್ಬೇಕು, ಅದು ಇಟ್ಟೇ ಅದು.
ಒಂದು ಸಿಗಲ್ಲ ಚೂಜಿ ಚಿಚ್ಚಾಕ್. ಏನ್ ಮಾಡೋದು ಈಗ?
ಹಿಂಗ್ ಮಾಡು.
ಒಂದಿಟ್ಟು ಕಡಿಮೆ ಮಾಡ್ರಿ, ಅಳಾಕ್ ಹತ್ಬಿಟ್ಟೈತೆ ಅದು.
ಅಯ್ಯೋ ನಿನ್ನ ಹೆಣ ಎತ್ಲಿ. ಇಟ್ಟು ಮಾಡ್ತೀನಿ. ಆಯ್ತು.
ವಾ, 9 ತಿಂಗಳ ಆತು, ಇನ್ನು 9 ದಿವ್ಸ ಅಲ್ಲೇ ಇಟ್ಕೋ. ತೊಟ್ಲ ಬಟ್ಲ ಎಲ್ಲ ಅಲ್ಲೇ ತಂದು ಬಿಡ್ತೀನಿ ನಾನು.
ಹಾ ತಮ್ಮ,
ಮತ್ ಏನ್ರಿ, ಒಂದು ಚೋಳ ಕಡ್ದಿದ್ದಕ್ಕೆ 9 ತಿಂಗಳ
ಮಾಡ್ಲೇಬೇಕು. ಹಿಂಗ ಮಾಡಿಬಿಟ್ರೆ ಮುಂದೆ ಇವಳಿಗೆ ಚೇಳ ಕಡಿಯಂಗಿಲ್ಲ.
ಕಡಿಂಗಿಲ್ಲ,
ಚೇಳ ಕಡಿದ್ರು ವಿಷ ಏರಂಗಿಲ್ಲ, ವಿಷ ಏರಿದ್ರು ಬದುಕಲ್ಲ.
ಏರಂಗಿಲ್ಲ, ಇದು ಬದುಕುದಿಲ್ಲ.
ಬದುಕ್ತೈತಿ, ಯಾರಿಗೂ ಗೊತ್ತಾಗಲ್ಲ.
ಹಿಂಗ
ಈಗ ಸದ್ಯಕ್ಕೆ ಇದಕ್ಕೊಂದು ಇಟಲಿಯನ್ ಮಂತ್ರ ಹಾಕ್ತೀನಿ.
ಇಟಾಲಿಯನ್ನು ಏ ಭಾರಿ ಬಿಡು.
ಹಾ, ಅನಾಹುತ ಮಂತ್ರ ಐತದು, ಹಾಕ್ತೀನಿ ಈಗ.
ಅಂಡೆ
ಇದು ಅಂತಿಂತ ಮಂತ್ರ ಅಲ್ಲ, ಇದು ಭಾರಿ ಬಲೆಡ್ಡವಾದ ಮಂತ್ರ. ಏ ದೂರ ಸರಿ ಪಿಂಡ್ರಿಕೆ ನೀ.
ಯಾಕ
ಈ ಮಂತ್ರಕ್ಕೆ ಗಂಡಸರ ನೆಳ್ಳ ಆಗಿ ಬರಂಗಿಲ್ಲ.
ನಾವಂತರೂ ಗಂಡಸ್ರು, ಮತ್ತ ನೀವು? ಬಾ ಮಾಮ, ಇವತ್ತೈತಿ ಮಾಮ ನಿನ್ 60 ಕಿಲೋಮೀಟರ್.
ನಿನ್ನ ಕರ್ಕೊಂಡು ಹೋಗ್ತಾರ, ಕುಂತಾರ, ಹೋಗ್ಯಾರ ಎಲ್ಲಾರು.
ಎಲ್ಲರೂ ಹೋಗ್ಯಾರ, ಏನಿಲ್ಲ, ಇದು ನಾನೇ ಒಯ್ತೀನಿ ಇದನ್ನು. ಬಾ.
ಮತ್ ಕೈ ಮಾಡ್ತೇನೆ ನನ್ ಕಡೆ. ಏಯ್, ನಾವಂದ್ರೆ ಯಾರಂತ ಮಾಡಿ ಮಗನ? ಬ್ರಹ್ಮಚಾರಿಗಳು ಮಗನ.
ಓಹೋ, ನೀವು ಬ್ರಹ್ಮಚಾರಿಗಳು, ನಿಮ್ಮ ಅಪ್ಪವರು, ನಿಮ್ಮ ಅಜ್ಜವರು.
ಹೌದು, ಬ್ರಹ್ಮಚಾರಿಗಳು, ಬ್ರಹ್ಮಚಾರಿಗಳು. ಆ
ನೀ ಹೆಂಗ್ ಕುಡಿದಿ ಕೇಳುವ ಏನ ಜೋರ ಕೇಳು. ನಂದು ಡೌಟ್ ಅಲ್ಲ, ಅವ್ರದ್ದು ಡೌಟ್ ಅದು.
ಮಗನ ಮಂದಿ ಕಡೆ ನೀ ಹೇಳಿಸ್ತಿಲ್ಲ ಅದನ್ನ. ಮಗನೇ ದತ್ತಕ ಪುತ್ರ ಆಗಿ ತೆಗೆದುಕೊಂಡು ಬರ್ತಾರ ನಮ್ಮನ.
ತಂದು ತಪ್ಪು ಮಾಡಿಬಿಟ್ರು.
ಹಾ, ದೂರ ಸರಿ, ದೂರ ಸರಿ, ನೀ ದೂರ ಸರಿ. ಅಲ್ಲಿ ಗ್ವಾಡಿಗೆ ಹಚ್ಚು ಸೀದಾ ಧಡುಮ್ ಮನಸ್ಸರು ಒಮ್ಮೆ ಡಬ್ ಬಂದಿರ್ಬೇಕದು. ಬಂಗಾರು, ನೀನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು.
ಹಾ, ನನ್ನ ಮರ್ತು ಬಿಡು.
ಯಾಕಿಲೆ ಮಂತ್ರ ಮಗನೇ ಅದು.
ನೋಡ್ತಾರ
ಬಂಗಾರು, ನೀ ನನ್ನ ಏ ಅಲ್ಲೇನ ಇಲ್ಲ ಇಲ್ಲ ಮಂತ್ರ ಹಾಕ್ತೀನಿ.
ಪಂಡಿತರ ಸರ್ಕಲ್ನಾಗೆಲ್ಲ ಆಮ್ಲೆಟ್ ಹಾಕಾಕಿದ್ರಿ ನೀವು? ಹಕ್ಕಿ ಕೊಟ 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 ಮಾಡ್ತೀರಿ.
ಏ ಮಂತ್ರಲಿ ಅದು.
ಅದ್ರಾಗ ನಿನಗೆ ಬೇರೆ ಯಾವ ಸಿಕ್ಕಿಲ್ಲ ಅಯ್ಯಪ್ಪ.
ಹಾ, ಹುಡುಕ್ಯಾಡಿದ್ವಿ ಮಾರಾಯ, ಖುಷಿ ಹೊತ್ ನೋಡ ಮಂತ್ರಿ.
ಓಯ್, ಹೊರಗ್ ಬಿದ್ದೈತೆ, ಒಳಗ ಹಾಕದನ.
ಗೊತ್ತೇ ಆಗೋದಿಲ್ಲ.
ವಯಸ್ಸಾಗೈತಲ್ಲ, ನಾ ಬರ್ಲನ ಅದು ಹಿಂಗೆ ಎತ್ತಿ ಹಾಕಾಕ?
ಹಾ, ಬೇಡ.
ಹಾ,
ಹೌದಪ್ಪ, ಬಂದಾನ ನೋಡ ಅವನು ನಮ್ ಕಡೆ.
ಆ ಕಡೆ ಬಂ ಬಂ ಭೋಲೆ ರಾಮ್ ಕಿ.
ಯಪ್ಪ, ಒಳ್ಳೆದು.
ಏ ಎಣ್ಣೆ ಪಣಿ ಹಚ್ಬೇಡ ನಿನ್.
ಜೋರ್ ಹೊಡಿ, ಇನ್ನೇ ಸ್ವಲ್ಪ ಅದು. ಮಂತ್ರ ಅದು.
ಅಲ್ಲ ಹಾಕ್ರ ಅದನ್ನ.
ರಾತ್ರಿ 3 ನಂಬರ್ ರೂಮ್, 3 ನಂಬರ್ ರೂಮ್.
1 ನಂಬರ್ ರೂಮ್ನಾಗ ಇದ್ರಲ್ಲ, ಒದ್ದು ಕಳ್ಸಿದ್ರನು?
ಯಾರಿದ್ರಿ 1 ನಂಬರ್ನಾಗ?
ಇದ್ರಲ್ಲ, ಅದಕ್ಕಂದೆ.
ವಿಷಾನ ವಶೀಕರಣ ಮಾಡ್ಕೊಂಡೆ.
ಮಾಡಿ
ನೋಡು ನೋಡು, ನೀರ್ ಹಸರಾಗೈತ ನೋಡು ನೋಡು. ಬಂಗಾರು
ಅದು
ಇಳಿತ ಡೀಸೆಲ್ ಅದು.
ಮುಗಿತಾವಿ.
ಇಲ್ಲ ಅಟ್ಟ ಕೂದ್ಲು ಉದುರ್ತಾವ, ಚಲೋ ಆಗತ್ತವ. ಅವಿ ಇಳಿತಿಲ್ಲ. ಏ ಮಾತಾಡಿ, ಇಳಿತಿಲ್ಲ ಇಳಿತಿಲ್ಲ. ಇನ್ನೊಂದ್ ಸ್ವಲ್ಪ ಇಳಿಸ್ಬೇಕು ಈಗ ನಾ.
ಇಳಿತಾ ಇನ್ನ ಹೊಡೆಕಿನ ಮುಂಚಿತ ಏರ್ತೈತಂತ ನೋಡು.
ತಡಿ, ಈಗ ಮತ್ ಇಳಿಸ್ತೀನಿ ನೋಡಿ. ಈಗ ನಾ ಮನಗಂಡ್ ಇಳಿಸ್ತೀನಿ ಈಗ.
ಯಪ್ಪ ಬ್ಯಾಡ ಬಿಡ ಯಪ್ಪ.
ನೋ ಅವ್ವ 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 ಅವ್ವ.
ಏ ಏ ಏ
ಅರ್ಜೆಂಟ್ ಬಂತಲ್ಲೋ ಮಾರ ಇದು.
ಹೋಗ.
ಮತ್ತಿಟ್ಟ ಮಟ್ಟ ಮಾತಾಡ್ಕೊಂತ ತಿಂತ್ರಿ, ಮತ್ತೆ ಎಲ್ಲಿ ತಡ್ಕೋಬೇಕದು? ಬಂಗಾರು ನಾ ಇಳಿಸ್ತೀನಿ ಅಲ್ಲ ನಾ ಅವ್ವ, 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 ಅವ್ವ. ಇಳೀತು ಇಳೀತು. ಆ ವಾ, ಜೇನ್ ಹುಟ್ಟು ಬಿದ್ದಂಗಾಗತ್ಲೆ.
ಹಂಗ ಹೋಗೋ. ಏ
ಹಿಂಗ್ಯಾಗ್ಲಿ ಕಾಲಾಗಲು ಮಾಡಿದ್ರೆ ಹಸಿ ಹತ್ತಾಗತ್ತದಲ್ಲ.
ಒಟ್ಟ ಮಾಡ್ಬೇಡ, ಹಂಗ ಹೋಗ್ನಿ ಹೆಂಗಾರ.
ಬಂಗಾರು ಇಳಿಸ್ತೀನಿ.
ಹೋಗ ನಿನ್ನ ಕೊಡಿ ನಿಂದ ಇಳ್ದತ್ ಹೋಗತ್ತಾಗ. ಓ ಇಳಿಸ್ತಾನ ಇಳಿಸ್ತಾನ ಅಂದ್ ಇಳಿಸ್ಕೊಂಡ ಹೋದ್ ನೋಡು. ಕೊಡ್ಲೇನು ಜೇನು ಹುಟ್ಟು ಹೇಳ, ದವಾಖಾನಿಗೆ ಹೋಗೋಣ ಹೇಳ.
ನಾವಲ್ಲಪ್ಪ, ಆಶ್ರಮಕ್ಕೆ ಹೋಗೋಣ ಬಾ.
ಆ ಆಶ್ರಮಕ್ಕ ನಡಿ, ಯಾವ್ದ್ರ ದವಾಖಾನಿಗೆ ಕರ್ಕೊಂಡೋಕ್ಕಿ ನಡಿ. ಹೇಳ ಮೇಲ ಅವಿ, ಒಂದ್ ಕೆಲಸ ಮಾಡ್ಲಿ.
ಎತ್ತುಗಳ
ಏನ್ ಮಾಡ್ಲಿ? ನನ್ನ ಯಾರ ಎತ್ಕೊಂಡ್ರೆ ಸಾಕಾಗೈತಿ, ನಿನ್ನೇನು ಎತ್ಕೊಲ್ ನಾನು. ಒಂದ್ ಕೆಲಸ ಮಾಡ್ಲಿ, ಒಂದ್ 4 ಗಾಲಿ ಗಾಡಿ ಮಾಡ್ತೀನಿ, ಅದ್ರ ಮೇಲೆ ಕುತ್ಕೊಂಡು ಇಷ್ಟ ಮಾಡಿ ಹಿಂಗ. ಹೇಳ ಹುಬ್ಳಿ ಧಾರವಾಡ ಹೇಳ.
ಹೇಳ್ತೀನಲ್ಲ. ಅಯ್ಯ ಹಿರಿಯ, ಏನೋ ನೋವು ಕಡಿಮೆ ಆತ್ ನೋಡ ನನಗ.
ನೀನ್ ಅವನು ಎಲ್ಲರ ಗೊದ್ದಾಗಿದ್ದ ಕಡ್ದಿರ್ಬೇಕು, ನೋಡ್ ಚೋಳ ಕಡ್ದದಂತ ಇಟ್ಟದಲ್ಲ ಹೊಯ್ಕೋತಿದ್ದಿಲ್ಲ ಏನ್ ನೀನು?
ಕಡಿಮೆ ಇಲ್ಲ ಇಲ್ಲ.
ಇಲ್ಲ ಇಲ್ಲ,
ಮತ್ತ ಪಂಡಿತ ಬಾ ಅಂದಾನಲ್ಲ ಆಶ್ರಮಕ್ಕ.
ಹೋಗ ಅಲ್ಲೇ ಹೋಗ, ನಾ ಹೊಕ್ಕಿನತ್ತಾಗ.
ಆ
ಅವ ಕೆಟ್ಟ ಲಪಂಗದಾನ್ಲಿ ಅವ.
ಇರ್ಲಿ ತಗೋ, ಹಿಂಗ್ಯಾಕ್ ಮಾಡ್ತಿ ಪಾಪ, ಏನೋ ಮುದುಕ ಮನುಷ್ಯ ನಮ್ ಭವಿಷ್ಯ ಹೇಳಾಕತ್ತೈತಿ, ಹೋಲ್ ಬಿಡ್ಲಾ, ಹಿಂಗ್ಯಾಕ್ ಸಿಟಿಗೆ ಬರ್ತ?
ಅವ ಭವಿಷ್ಯ ಹೇಳವ ಅಲ್ಲವ, ಲಪಂಗ ನನ್ನ ಮಗ ಅದನ.
ಹಾ ಹೌದಾ?
ನಡಿ.
ಬಾರೆ ಹುಡುಗಿ ಹುಬ್ಬಳ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಡುಗಿ ದಾಳ ನೋಡಕ, ಗೋಕಾಕ ಲಾಚಿನಾಗ ವಸ್ತಿ ಮಾಡಕ.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ್ಕ, ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ್ಕ.
ಮತ್ತೆಲ್ಲಿ ಗುಳ್ಳವ?
ಗೋಕಾಕ ಲಾಜ್ನಾಗ ಮಸ್ತಿ ಮಾಡಕ.
ಬಾಬಾರಿ ಬಾ ನನ್ನ ಸಂಗಾತಿ, ನೀನಾದೆ ನೀ ನನ್ನ ಜೊತೆಗಾತಿ. ಬಾಬಾರಿ ಬಾ ನನ್ನ ಸಂಗಾತಿ, ನೀನಾದೆ ನೀ ನನ್ನ ಜೊತೆಗಾತಿ. ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಬ್ಬಿಕೊಂಡೆ. ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಬ್ಬಿಕೊಂಡೆ. ಕೂಡಿ ಆಡೋಣ ಬಾ, ಬಾರೆ ಬಾ ಬಾರೆ ಬಾ ಬಾರೆ ಬಾ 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 ಬಾರೆ ಬಾ.
ಕಪ್ಪೆ ಚಿಪ್ಪು ಗೂಡಿನಲ್ಲಿ ಬಿದ್ದ ಹನಿ ಒಟ್ಟಾಗಿ ಮುತ್ತಾಯಿತು ಮುತ್ತಾಯಿತು. ಎಲ್ಲ ಥರ ಬೈಯಾರ ಬಚ್ಚಿಕೊಂಡೆ ಕೈಯಾರ ಹೊತ್ತಾಯಿತು ಹೊತ್ತಾಯಿತು.
ನಾಚಿಕೆ ಅನ್ನೋದು ಹಿಂಗಾಕತ, ಪ್ರೀತಿ ಮಾತು ತಿಳಿದಂಗಾತ. ನಾಚಿಕೆ ಅನ್ನೋದು ಹಿಂಗಾಕತ, ಪ್ರೀತಿ ಮಾತು ತಿಳಿದಂಗಾಟ. ಬಣ್ಣ ಹಚ್ಚ ಬ್ಯಾಡ ನೀ ಪೋರಿಯೇ,
ಎಲ್ಲ.
ಗೋಕಾಕ ಲಾಜಿನಾಗ ವಸ್ತಿ ಮಾಡಕ.